ಐತಿಹಾಸಿಕ ಗುಮ್ಮಟನಗರಿಯಲ್ಲಿ ಮನೆ ಕಳ್ಳತನದ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳನ್ನ ಬಂಧಿಸಲಾಗಿದೆ ಎಂದು ಎಸ್ಪಿ ರಿಷಿಕೇಶ್ ಸೋನವಾಣೆ ಹೇಳಿದ್ದಾರೆ. ವಿಜಯಪುರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹನ್ನೆರಡು ಲಕ್ಷದ ಹದಿನೇಳು ಸಾವಿರ ಮೌಲ್ಯದ ಇನ್ನೂರ ಹತ್ತು ಗ್ರಾಂ ತೂಕದ ಚಿನ್ನಾಭರಣ, ಇಪ್ಪತ್ತು ಗ್ರಾಂ ಬೆಳ್ಳಿ, ಎಲ್ಇಡಿ ಟಿವಿ, ಎರಡು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜಮೀರ್ ಖಾನ್, ಅನ್ವರ್ ಶೇಖ್, ಆಸಿಫ್ ಹವಾಲ್ದಾರ್, ಸಲ್ಮಾನ್ ಖಾನ್ ಬಂಧಿತ ಆರೋಪಿಗಳಾಗಿದ್ದಾರೆ. ಅಲ್ಲದೆ ಮೂರು ಗಾಂಧಿ ಚೌಕ್ ಹಾಗೂ ಒಂದು ಜಲನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ದಿನಾಂಕ ಹದಿಮೂರು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಆ, ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ, ಯಾವುದಪ್ಪ ಇದು? ಪೊಲೀಸ್ ಠಾಣೆ ಬಂದಿಲ್ಲ ಅದು.
ಗಾಂಧಿ ಚೌಕ್ ಸರ್.
ಗಾಂಧಿ ಚೌಕ್ ಅಲ್ವಾ? ಗಾಂಧಿ ಚೌಕ್ ಪೊಲೀಸ್ ಠಾಣೆ.
ಆರು ಬಾರ್ ಇಪ್ಪತ್ನಾಲ್ಕು.
ಆರು ಬಾರ್ ಇಪ್ಪತ್ನಾಲ್ಕು. ದಿನಾಂಕ ಹದಿಮೂರು ಒಂದು ಇಪ್ಪತ್ ಇಪ್ಪತ್ನಾಲ್ಕರಂದು ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಎಚ್ ಪಿ ಟಿ ಪ್ರಕರಣ, ಅಂದ್ರೆ ಮನೆಯಲ್ಲಿ ಕಳ್ಳತನ ಆದ ಪ್ರಕರಣ ದಾಖಲಾಗಿರುತ್ತದೆ. ಆ ಪ್ರಕರಣದಲ್ಲಿ ಒಂದು ಎಲ್ ಇ ಡಿ ಕಂಪ್ ಎಲ್ ಜಿ ಕಂಪನಿಯ ಒಂದು ಎಲ್ ಇ ಡಿ ಟಿವಿ, ನಲವತ್ತು ಗ್ರಾಮ್ ತೂಕದ ಬಂಗಾರ ಮತ್ತೆ ಇನ್ನಿತರ ಬೆಲೆ ಬಾಳುವ ವಸ್ತುಗಳು ಹೋಗಿರುವ ಬಗ್ಗೆ, ಕ್ಯಾಶ್ ಹೋಗಿರೋ ಬಗ್ಗೆ ಒಂದು ದೂರು ಬಂದಿರುತ್ತದೆ. ಆ ದೂರಿನ ಅನ್ವಯ ನಮ್ಮ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರವರ ನೇತೃತ್ವದ ತನ್ ತಂಡ ಈ ಪ್ರಕರಣವನ್ನು ಭೇದಿಸುವುದರಲ್ಲಿ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ನಾಲ್ಕು ಜನ ಆರೋಪಿಯನ್ನು ಅವರು ಹಿಡಿದಿದ್ದಾರೆ. ಒಬ್ಬ ಜಮೀರ್, ಅನ್ವರ್, ಆಸಿಫ್, ಸಲ್ಮಾನ್ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಆರೋಪಿಗಳು. ಇವರಿಗೆ ಸೆರೆ ಮಾಡಿ ದಸ್ತಗಿರಿ ಮಾಡಲಾಗಿದೆ. ಇವರೆಲ್ಲರ ಮೇಲೆ ಆ, ಹಳೆ ಪ್ರಕರಣಗಳಿದ್ದಾವೆ. ಜಮೀರ್ ಮೇಲೆ ಒಟ್ಟು ಒಂಬತ್ತು ಪ್ರಕರಣಗಳು, ಅನ್ವರ್ ಮೇಲೆ ಹತ್ತು ಪ್ರಕರಣಗಳು, ಆಸಿಫ್ ಮೇಲೆ ಆರು ಮತ್ತೆ ಸಲ್ಮಾನ್ ಮೇಲೆ ಇಪ್ಪತ್ನಾಲ್ಕು ಪ್ರಾಪರ್ಟಿ ಆಫೆನ್ಸಸ್ ಇದೇ ಎಂ ಬಿ ಅದ. These are known M O Bs. ನಮ್ಮ ವಿಜಯಪುರ ನಗರದಲ್ಲಿ ಇರುವಂತ ನೋನ್ ಎಂ ಒ ಬಿಸ್ ಇವರು. ಇವರು ಹಳೆ ಕೇಸಸ್ ಅಲ್ಲಿ ಸಹ ಇನ್ವಾಲ್ವ್ ಆಗಿರ್ತಾರೆ. ಮತ್ತೆ ಈ ಕೇಸಲ್ಲಿ ದಸ್ತಗಿರಿ ಆದ ನಂತರ ಇವರಿಗೆ ವಿಚಾರಣೆಗೆ ಒಳಪಡಿಸಿದಾಗ ಇನ್ನೂ ಕೆಲವು ಅಫೆನ್ಸಸ್ ಅನ್ನು ಇವರು ಒಪ್ಕೊಂಡಿರುತ್ತಾರೆ. ಅದಕ್ಕೆ ತಕ್ಕಂತೆ ಆ, ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಇನ್ನೂ ಮೂರು ಕೇಸಸ್ ಅನ್ನು ಸಹ ನಾವು ಆ, ಈ ಆರೋಪಿಗಳಿಂದ ಆ, ಭೇದಿಸಿದ್ದೀವಿ. ಆ, ಅವರು ಮಾಡಿದ ಮಾಡಿದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಮತ್ತೆ ಈ ಕೇಸಸ್ ಅಲ್ಲಿ ಆ, ಕಳವಾದ ಸ್ವತ್ತುಗಳನ್ನು ಸಹ ಟು ಸಮ್ ಎಕ್ಸ್ಟೆಂಟ್ ನಾವು ರಿಕವರ್ ಮಾಡಿದ್ದೀವಿ. ಒಟ್ಟಾರೆಯಾಗಿ ಎಲ್ಲ ನಾಲ್ಕು ಕೇಸಸ್ ಅನ್ನು ಸೇರಿ ಒಟ್ಟು ಹದಿನಾರು ಲಕ್ಷ ಎಂಬತ್ತು ಏಳು ಸಾವಿರದ ಕಿಮ್ಮತ್ತಿನ ಆ, ಇನ್ನೂರು ಎಪ್ಪತ್ತು ಐದು ಗ್ರಾಮ್ ತೂಕದ ಬಂಗಾರದ ಆಭರಣಗಳು ಹಾಗೂ ಮೂರು ಮೋಟಾರ್ ಸೈಕಲ್ಗಳನ್ನು ಸಹ ಪತ್ತೆ ಮಾಡಿ ಈಗ ಜಪ್ತಿ ಮಾಡಲಾಗಿದೆ.
ಸರ್, ಈಗ ಅದು ಚಡ್ಡಿ ಗ್ಯಾಂಗ್ ಒಂದು ಭಾರಿ ಇದಾಗ್ತಾ ಇದೆ.
ಇದರಲ್ಲಿ ಸಹ ಇತ್ತೀಚೆ ಚಡ್ಡಿ ಗ್ಯಾಂಗ್, ನೀವು ಏನು ಚಡ್ಡಿ ಗ್ಯಾಂಗ್ ಹೇಳ್ತೀರಿ, ಆ ಕೇಸ್ ಸಹ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಮತ್ತೆ ಇದೇ ರೀತಿ ಬೇರೆ ಕಡೆನೂ ಕೇಸಸ್ ಆಗಿವೆ. ತಾಳಿಕೋಟ್ ಕಡೆ ಸಹ ಒಂದು ಕೇಸ್ ಆಗಿತ್ತು ಎಚ್ ಬಿ ಟಿ, ಅದನ್ನು ಸಹ ನಾವು ಪತ್ತೆ ಹಚ್ತಾ ಇದ್ದೀವಿ.
ಆ, ನಮ್ಮ ಎಫರ್ಟ್ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಅಡಿಷನಲ್ ಎಸ್ ಪಿ ಅದಕ್ಕೆ ಕ್ರೈಮ್ ಅಂತ ಹೇಳ್ಬಿಟ್ಟು ರಾಮನಗೌಡ ಹಟ್ಟಿ ಅವರು ಆ, ನಿರಂತರವಾಗಿ ಇದೇ ಫಾಲೋಅಪ್ ಅಲ್ಲಿ ಇರ್ತಾರೆ. ಮತ್ತೆ ಎಲ್ಲ ಅಧಿಕಾರಿಗಳ, ಮೇಲಾಧಿಕಾರಿಗಳದ್ದು ಸಹ ಇದಕ್ಕೆ ಮಾರ್ಗದರ್ಶನ ಕಂಟಿನ್ಯೂಸ್ ಇರುತ್ತದೆ, ಮಾನಿಟರಿಂಗ್ ಇದೆ. ಅದರಲ್ಲಿ ಸಹ ಮಾಡೋಕ್ಕೆ ನಾವು ಯಶಸ್ವಿ ಆಗ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ.
ಈ ಆರೋಪಿಗಳೆಲ್ಲ ಇಲ್ಲಿಯವರೇ ಸರ್?
ಎಲ್ಲ ಲೋಕಲ್ ಎಂ ಬಿ ವಿಜಯಪುರ ನಗರದವರು, ವಾಸಿ ಇರುವವರು. ಮುಂಚಿನ ಸಹ ಕೇಸಸ್ ಇವರ ಮೇಲೆ ಆಗಿವೆ. ಏನು ಇದು ಇಷ್ಟೇ ನಾಲ್ಕು ಜನ. ಈ ನಾಲ್ಕು ಜನರಿಂದ ನಾವು ನಾಲ್ಕು ಕೇಸಸ್ ಒಟ್ಟು ಭೇದಿಸಿದ್ದೀವಿ. ಅದರಲ್ಲಿ ಇಷ್ಟೇ ಎಲ್ಲ ಏನು ರಿಕವರಿ ನೀವು ನಿಮ್ಮ ಮುಂದೆ ಏನಿದೆ ಅಷ್ಟು ರಿಕವರಿ ಮಾಡಲಾಗಿದೆ. ಮತ್ತೆ ಕೋರ್ಟ್ ಪ್ರೊಸೀಜರ್ ಎಲ್ಲ ಆದ ನಂತರ ಆ ಮಾಲೀಕರಿಗೆ ಆ ಆಭರಣಗಳನ್ನು ಮತ್ತೆ ಸ್ವತ್ತುಗಳನ್ನು ವಾಪಸ್.